ಜಾಂಬವ ಯುವಸೇನೆಯ ಹೋರಾಟಕ್ಕೆ ಯಶಸ್ವಿ. ಹದಿನೈದು ವರ್ಷಗಳಿಂದ ಒತ್ತುವರಿಯಾಗಿದ್ದ ರಸ್ತೆ ತೆರವು, ಗ್ರಾಮಸ್ಥರಿಂದ ಹರ್ಷ. ಭಾರತ ಹಳ್ಳಿಗಳ ದೇಶವಾಗಿದ್ದು ಇಲ್ಲಿ ಹೆಚ್ಚಾಗಿ ಹಿಂದೂ ಧರ್ಮವನ್ನೇ ನಂಬಿದ್ದಾರೆ. ಹಿಂದೂ ಧರ್ಮದ ಪ್ರಕಾರ ದೇವಾಲಯಗಳ ನಿರ್ಮಾಣ, ಪೂಜೆ, ಪುರಸ್ಕಾರ, ಆಚರಣೆಗಳಿಗೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ನೀಡುತ್ತಾ ಬಂದಿದ್ದು, ಅದರಂತೆಯೇ ತಲತಲಾಂತರಗಳಿಂದ ದೇವಾಲಯಗಳನ್ನು ನಿರ್ಮಿಸಿ ಪೂಜಿಸುತ್ತಾ ಬಂದಿದ್ದಾರೆ. ಇದಕ್ಕೆ ಪೂರಕವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ಏಕರಾಜಪುರ ಇ ಮುತ್ಸಂದ್ರ ಗ್ರಾಮದಲ್ಲಿ ಮುನೇಶ್ವರ ಸ್ವಾಮಿ, ಆಂಜನೇಯ ಸ್ವಾಮಿ, ನಾಗದೇವತೆಗಳ ದೇವಾಲಯವನ್ನು ನಿರ್ಮಾಣ ಮಾಡಲಾಗಿತ್ತು. ಇನ್ನು ಈ ದೇವಾಲಯಕ್ಕೆ ರಸ್ತೆ ಸರ್ವೆ ನಂಬರ್ ಮೂವತ್ತೆಂಟು ಸರ್ಕಾರಿ ಗೋಮಾಳ ಜಮೀನಿನಲ್ಲಿ ರಸ್ತೆ ಇದ್ದು, ಸ್ಥಳೀಯರಿಗೆ ಇದೇ ಸರ್ವೆ ನಂಬರ್ನಲ್ಲಿ ಇಪ್ಪತ್ತು ಗುಂಟೆ ಜಮೀನು ಮಂಜೂರಾಗಿದ್ದು, ರವಿ ಮತ್ತು ಮಂಜು ಎಂಬುವವರು ಈ ಜಮೀನಿನ ಒತ್ತುವರಿ ಮಾಡಿದ್ರು. ಈ ನಿಟ್ಟಿನಲ್ಲಿ ಜಾಂಬವ ಯುವಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ರಮೇಶ್ ಚಕ್ರವರ್ತಿಯವರು ಸಂಬಂಧಪಟ್ಟ ಇಲಾಖೆಗಳಿಗೆ ಗ್ರಾಮಸ್ಥರೊಂದಿಗೆ ಮನವಿ ಪತ್ರವನ್ನು ನೀಡಿ ಹೋರಾಟವನ್ನು ನಡೆಸಿದ್ದು, ಹೋರಾಟದ ಫಲವಾಗಿ ಇಂದು ಸ್ಥಳಕ್ಕೆ ಕಂದಾಯ ಇಲಾಖೆ ಅಧಿಕಾರಿಗಳು ಹಾಗೆಯೇ ಭೂಮಾಪನ ಇಲಾಖೆ ಅಧಿಕಾರಿಗಳು ದಾಖಲೆಗಳೊಂದಿಗೆ ಆಗಮಿಸಿ ಒತ್ತುವರಿಯಾಗಿದ್ದ ಜಮೀನನ್ನು ತೆರವುಗೊಳಿಸಿ ಮೂರು ದೇವಾಲಯಗಳಿಗೆ ರಸ್ತೆಯನ್ನು ನಿರ್ಮಿಸಿದ್ದು, ಈ ಸಂಬಂಧವಾಗಿ ಗ್ರಾಮಸ್ಥರು ಹರ್ಷವನ್ನು ವ್ಯಕ್ತಪಡಿಸಿ ಜಾಂಬವ ಯುವಸೇನೆಯ ಸಂಘಟನೆಗೆ ಹೋರಾಟಕ್ಕೆ ಧನ್ಯವಾದಗಳನ್ನು ತಿಳಿಸಿದ್ದಾರೆ. ಇನ್ನು ಆರಂಭದಲ್ಲಿ ಪಕ್ಕದ ಜಮೀನವರು ಒತ್ತುವರಿ ಮಾಡಿದ್ದು ಸ್ವಲ್ಪ ಗಲಾಟೆಯನ್ನು ಮಾಡಿದರಾದರೂ ಕೂಡ ಅಧಿಕಾರಿಗಳು ದಾಖಲೆಗಳನ್ನು ತೋರಿಸಿ ರಸ್ತೆಯನ್ನು ತೆರವುಗೊಳಿಸಿದ್ದಾರೆ. ಇನ್ನು ರಾಜಸ್ವ ನಿರೀಕ್ಷಕರಾದ ಜ್ಞಾನಮೂರ್ತಿ ಸೇರಿದಂತೆ ಕಂದಾಯ ಇಲಾಖೆಯ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರು, ಗ್ರಾಮದ ಮುಖಂಡರುಗಳು ಉಪಸ್ಥಿತರಿದ್ದು ರಸ್ತೆ ಒತ್ತುವರಿಯನ್ನು ತೆರವುಗೊಳಿಸಿದ್ದಾರೆ.
ಚನ್ನಕೃಷ್ಣನ ಇಲ್ಲಿ ಕೇಳ್ರಿ, ಇಲ್ಲಿ ಇಲ್ಲಿಂದ ಇಲ್ಲಿ ದೇವಸ್ಥಾನ ಆಯ್ತು, ಅಲ್ಲಿಂದ ಆಚೆಗ ನಿಂದೇನಾದ್ರೂ ಅಭ್ಯಂತರನಾ?
ದೇವಸ್ಥಾನಕ್ಕೆ ಬಿಡ್ತೀರಿ.
ದಾರಿ
ದೇವಸ್ಥಾನ ಐತಲ್ಲ ಇನ್ನೊಂದಲ್ಲಿ ಕಡೆ ತನಕ ಆಂಜನೇಯನ ದೇವಸ್ಥಾನ.
ಆಂಜನೇಯ ದೇವಸ್ಥಾನ ಅದೇ. ಇವಾಗ ಉಮಾಪತಿ ಕಾಂಪೌಂಡ್ ಗಂಟ ಹೋಗ್ಲಿ ದಾರಿ, ಇದು ಇಲ್ಲಿಂದ ಅಲ್ಲಿಗೆ ತಗೊಂಡೋಗಿ ಬಿಡೋಣ. ಇವಾಗ ಇದೇ ದಾರಿಗೆ ಅಲ್ಲಿಗೆ ಹೋಗ್ಬಿಟ್ರೆ ನಾಲ್ಕು ಜನಕ್ಕೆ ಅನುಕೂಲ ಆಗ್ತದೆ. ಯಾರೋ ಸ್ವಂತ ಜಮೀನವ್ರು ಒಬ್ರವ್ರೆ, ಇಲ್ಲ ಇನ್ನೊಬ್ರವ್ರೆ, ಎಲ್ಲಾರ್ಗೂ ಅನುಕೂಲ ಆಗ್ತದೆ. ಇವಾಗ ಅಲ್ಲಿ ದಾರಿ ಬಿಟ್ಕೊಂಡಿದೆ, ಇಲ್ಲಿನೂ ದಾರಿ ಬಿಡ್ಲಿ.
ನೋಡೋಣ, ದಾರಿಗಳನ್ನ ಎಲ್ಲಿ ಇವಾಗ ನೋಡ್ತಾ ಇದೀರಲ್ಲ, ಎಲ್ಲಿ ನಾವು ದಾರಿಗಳು ತೊಂದರೆ ಮಾಡಲ್ಲ.
ನಾವು ನೀನ್ ಎಲ್ಲಿ ಅಡ್ಡ ಹಾಕಲ್ಲ ಬಿಡು. ನಾವು ಇವಾಗ ಸ್ವಂತ
ನಾವು ಇವತ್ತಿರ್ತೀವಿ, ನಾಳೆ
ಅಲ್ಲ, ಅವ್ರು ಕೇಳ
ಜಮೀನಾಗೆ
ಸಾಯ್ತೀವಿ ನಾವು.
ಅಣ್ಣ,
ಸ್ವಂತ ಜಮೀನಾಗೆ ಮಾಡಿದೆ.
ಚನ್ನಕೃಷ್ಣನ ಇಲ್ಲಿ ಕೇಳ್ರಿ, ಇಲ್ಲಿ ಚನ್ನಕೃಷ್ಣನ
ಅವ್ರ ಅದೆಲ್ಲ ಕೇಳ
ಇದೇ ಐತೆ, ಎಲ್ಲಿ ಗಂಟೆ ಐತೆ ಅದು ಮಾಡ್ಲಿ ಅದಷ್ಟೇ.
ಇಲ್ಲಿ ಒಂದ್ ನಿಮಿಷ ಇಲ್ಲಿ ಕೇಳಪ್ಪ, ಇಲ್ಲಿ ಒಂದ್ ನಿಮಿಷ ಕೇಳು. ಹಿರಿಯ ಮುಖಂಡರು ಅವರಿದ್ದಾರೆ, ಅಧಿಕಾರಿಗಳಿದ್ದಾರೆ, ನಿಂದೇನ್ ಅಭ್ಯಂತರ ಇಲ್ಲ ತಾನೆ?
ಅದಕ್ಕ ಅವ್ರ ಆರ್ I ಅವ್ರಿಗೆ ಹೇಳಕ್ R I sir R I sir ಹೇಳಿದ್ರೆ
ನಂದೇನ್ ಅಭ್ಯಂತರ ಇಲ್ಲ, ಖರಾಬಿನ ಗೋಮಾಳದಾಗ ಮಾಡ್ಲಿ.
ಈಗ
ಅವ್ರಿಗೆ ಸ್ಕೆಚ್ ಮಾಡ್ಬಿಡ್ತಾರೆ ಅಲ್ಗಂಟನು ಅಂತ ಹೇಳಿ.
ಇರ ಇರ ಇವನೊಂದ್ ಮತ್ತೆ ಹೇಳ ಹೇಳಪ್ಪ.
ನೀವ್ ಹೇಳ್ದಂಗೆ ಹತ್ತು ಜನಕ್ಕಿಂತ ದೊಡ್ಡವ್ರು ನಾನಲ್ಲ.
ಹಾ, ಇಲ್ಲ ಬೇಡ,
ಹತ್ತು ಜನ ಓಡಾಡೋ ಜಾಗಕ್ಕ ಬೇಕಾಗಿರೋದು ಇವಾಗ ಬಾತ್ರೂಮ್ ಹತ್ರ ಹತ್ತಡಿ ಉದ್ದಕ್ಕೂ ಇವರು ದೇವಸ್ಥಾನ.
ಹತ್ತಡಿ ಸಾಲಲ್ಲ ದೇವಸ್ಥಾನಕ್ಕೆ.
ಯಾವ್ದಾದ್ರು
ಇಲ್ಲ ಇಲ್ಲ ಇಲ್ಲ, ಇವಾಗ
ಈ ನಾಳೆ ಹೊತ್ತಿನ ಸೈಟ್ಗಳು
ಒಂದ್ ಗಾಡಿ ಬಂತು.
ಮಾತಾಡಿರೋ ಮಾತು ದಯವಿಟ್ಟು ದಯವಿಟ್ಟು ಕೇಳಿ,
ಬರ್ತವೆ.
ಅಲ್ಲಲ್ಲ ಮಂಜು, ಇಲ್ಲ ನಾನು ಹೇಳ್ತೀನಿ ಕೇಳ್ರಿ,
ಇರಂಗೆ ಏಯ್
ದಯವಿಟ್ಟು ಕೇಳಿ.
ಅಲ್ಲಿ ಇಲ್ಲಿ ಹೇಳ್ತೀನಿ ಕೇಳಪ್ಪ.
ದೊಡ್ಡ ಬಿಡೆ, ನಮಸ್ಕಾರ ಯಾರಿಗೂ ಬೇಡ, ದೇವರಲ್ಲ.
ಇಲ್ಲಿ ಹತ್ತಡಿ ಯಾವ್ದಾದ್ರು ಒಂದ್ ಪೆಂಡಲ್ ಹಾಕಕ್ ಯಾರಾದ್ರೂ ಒಂದ್ ದೇವಸ್ಥಾನಕ್ಕೆ
ಹತ್ತಡಿ ಅಲ್ಲ,
ಇಲ್ಲ,
ಬಂದ್ರು.
ಯಾರ್ಕೋ ಹೋಗ್ತೀವಿ ಇವಾಗ?
ಇವಾಗ ಹೇಳಿತ್ತು ಸಾಹೇಬ್ರೆ,
ನೀನೇ ಮನೆ ಕಟ್ತೀಯ, ನಿನ್ಕೆ ಬರಕ್ಕಾಗಲ್ಲ.
ಹಾ,
ಇದೇನ್ ಅವ್ರಿಗೆ
ಈಗ ನೀವ್ ಹೇಳಿದ್
ಅಲ್ಲಲ್ಲ
ಬರ್ಕೊಟ್ಬಿಡೋಣ ಜಮೀನು.
ಮಾತೆ.
ನಾನು ಹೇಳ್ತಾ ಇರೋದು ಮಾತಿಗೆ ಹೇಳ್ತೀನಿ. ನಾನು ಇಪ್ಪತ್ತಡಿ ಅಂತಂದ್ರೆ ನೀನ್
ಇರೇ ಇರಿ ಸರ್, ಉಣ್ಣಣ್ಣ ಇವಾಗ ನೀನು ಇರೋ ಜಮೀನು ಇವ್ರಿಗೆ ಬರ್ಕೊಟ್ಬಿಡಲ್ಲ. ನಾಳೆ ಟಿಪ್ಪರ್ ಎತ್ಕೊಂಬಂದು ಇಲ್ಲಿ ನಿನ್ ಮನೆ ಕಟ್ತೀಯ, ನಿನ್ ಗಾಡಿನ ತಿರ್ಗ್ಬೇಕಲ್ಲ ಅಲ್ಲಿ.
ತಿರ್ಗ್ಬೇಕಲ್ಲ.
ಹತ್ತಡಿಗೆ ಯಾವ ಗಾಡಿ ತಿರುಗ್ತದೆ?
ನೀವೇ
ಯಾವ್ದು ತಿರ್ಗಲ್ಲ.
ಒಂದ್ ಲಾರಿ ಬರೋಷ್ಟಿರ್ಲಿ ಬಿಡೋಣ ಅದು.
ಸರಿ, ಇವಾಗ ಅದು ಏನ್
ಟಿಪ್ಪರ್ ತಿರ್ಕೊಂಡು ಒಂದ್ ಹದಿನೈದು ಅಡಿ ಇದ್ ಮಾಡಿ ಮಾಡೋಣ.
ಗೋಡೆಯಿಂದ ಒಂದ್ ಎರಡ್ ಅಡಿ, ಗೋಡೆಯಿಂದ ಎರಡ್ ಅಡಿ ಬಿಟ್ಟು ಮಿಕ್ಕಿದೆಲ್ಲ ರೋಡ್ ಮಾಡಿ.
ಗೋಡೆ ಈಗ ಗೋಡೆನ ಕೆಡವಕ್ಕಾಗಲ್ಲ, ಈ ಕಡೆ ಇರೋ ಗೋಡೆ.
ಹನ್ನೆರಡು ಅಡಿ ಬರ್ತದ, ಹದಿನೈದು ಅಡಿ ಬರ್ತದ, ಎಂಟು ಅಡಿ ಬರ್ತದ.
ಬಿಡ ಯಾರು.
ಗೋಡೆಯಿಂದ ಎರಡ್ ಅಡಿ ಬಿಟ್ಟು ಮಿಕ್ಕಿದೆಲ್ಲ ರೋಡ್. ಅದು ಎಷ್ಟು ಬಂದ್ರೆ
ಗೋಡೆಗ ಕಾಂಪೌಂಡ್ಗ ಒಂದ್ ಇಂಚು ಕೂಡ ಇದ್ ಮಾಡಕ್ಕಾಗಲ್ಲ.
ಗೋಡೆನ ಇದ್ ಮಾಡೋದು, ಗೋಡೆ ತಾಗಿನಿಂದ ಹಾಕೊಂಡ್ಲಿ.
ಎಲ್ಲಿ ಗೋಡೆ ತವಿಂದ ಬೇಡ.
ಎಷ್ಟದ ಅದು? ಅವಾಗ ಹತ್ತಡಿನೇ ಬರೋದು ಅದು, ನೀನ್ ಇಕ್ಕಿರೋದು ಅಷ್ಟೇ ಅಲ್ಲಿ.
ಟೇಪ್ ಇದ್ರೆ
ಎಷ್ಟಿಕ್ಕಿದ್ಯಾ ಗೋಡೆಯಿಂದ ಅದಕ್ಕ?
ಹತ್ತಡಿ ಕೊಡ್ತೀನಿ ಹೋಗು.
ಸರ್, ಅದೊಂದ್ ಚೂರು ನೋಡಪ್ಪ.
ಅಷ್ಟೇ ಹೋಗು.
ಆ ಗೋಡೆಯಿಂದ ಅದಕ್ಕೆ ಎಷ್ಟದ್ ನೋಡಪ್ಪ.
ಅಷ್ಟೇ. ಇವಾಗ ನಾನು ಹೇಳಿದ್ದೀನಪ್ಪ, ಇವಾಗ ಆನಂದಣ್ಣು ಅದೇ ಹೇಳ್ತಿರೋದು, ಇಲ್ಲಿ ಗಂಟ ದಾರಿ ಬಿಡ್ಬೇಕು ಅಂತ ನಾನು ಒಪ್ಕೊಂಡಿದ್ದೀನಿ. ಇಲ್ಲಿಂದ ಆಚಕ ನಿಮ್ಗೆ ಅನುಕೂಲ ಎಲ್ಲಾರು ಬೇಕು ಅಂತ ಇವಾಗ ಇವ್ರು ಕೇಳೋರು, ಇವ್ರು ಕೇಳೋರೆ.
ಬಂಗಾರ ಇದು ಇಲ್ಲಿಗಂತ ಕೆಚ್ಚಾಗದ, ಇದು ಯಾರಿಗಿದ್ ಕೆಚ್ಚಾಗದ ಅದು. ಇದು ಯಾಕೆ ಜಾಗ ಐತಲ್ಲ?
ಅಲ್ಲ, ನೀನು ಬಿಡಕ್ಕೇನು ಅಭ್ಯಂತರ ಇಲ್ಲ ಅಂತ ಕೇಳೋದು. ಅಲ್ಲಿವರೆಗೂ ಬರ್ತದೆ, ಮುಂದಕ್ಕೆ ಕಂಟಿನ್ಯೂ ಆಗ್ಬೇಕು ಅಷ್ಟೇ. ಆಯ್ತು, ಮಾಡ್ತೀವಿ.
ಚನ್ಕಿಸ್ತಾನ.
ನೋಡು, ಇಲ್ಲಿಂದ ಉಮಾಬಾಯಿ ತೋಟಗಂಟ.
ಎಲ್ಲರಿಗೂ ಬೇಕು ಸರ್, ನಮ್ಗೊಬ್ಬರಿಗೆ ಅಲ್ಲ.
ಎಲ್ಲ ಅವ್ರು ಹೇಳ್ತಾ ಇರೋದು ಅವ್ರು.
ಅದೇ ನೀನ್ ಅಳ್ಸಿದ್ದೀಯಲ್ಲ, ನೀನಲ್ಲ.
ನಾನು ಅಳ್ಸಿಲ್ಲ, ಅವರೇ ನಾನು ಬಿಟ್ಟು ಅವ್ರು ಕಲ್ಲು ಹಾಕಿದ್ರು.
ಎಲ್ಲ ಚನ್ಕಿಸ್ನ. ಚನ್ಕಿಸ್ನ ಅವತ್ತೆಲ್ಲ ಅಲ್ಸಿದವ್ರು ಯಾರು?
ಅವ್ರು ಅಳ್ದಿ ಕಲ್ಲು ಹಾಕೋದು.
ಇರಂಗೆ ಲಾಸ್ಟ್ ಆಗಿ ನಾವು ಅಷ್ಟೊತ್ತು ಇರಂಗೆ.
ಒಂದೇ ಒಂದು ಮಾತು ಹೇಳ್ತೀನಿ, ಇದು- ಇದು- ಇದು ಇರು, ಇದು ಒಂದು ಮಾತು ಹೇಳ್ತೀನಿ. ಅದೇನು ಬಂದ ನೋಡ, ಗುಡ್ಡೆ ಇದೆ ನೋಡಿ, ಮಣ್ಗುಡ್ಡೆ ಅದಕ್ಕೆ ಬರಕ್ಕೆ ಹಾಕ್ದ. ನಿನ್ನ ರೋಡ್ ಹಿಂಗೆ ಎತ್ಕೊಂಡ ಇಲ್ಲಿ ಅಂದ್ಬಿಟ್ಟು ಫೋನ್ ಹಾಕಿ ಯಾರು ಬರಲ್ಲ.